ಅರಿವು ಅರಿವು ಬೇಕಿದೆ ಮಾತ್ರ.
ಐವತ್ತೇಳು ವರ್ಷದ ವ್ಯಕ್ತಿಯಿಂದ ಒಂದು ಯುವತಿಗೆ ಬಸ್ಸಿನಲ್ಲಿ ಲೈಂಗಿಕ ಕಿರುಕುಳ. ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಕುಮಾರ್. ಎರಡು ಸಾವಿರದ ಹತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ಸೆಪ್ಟೆಂಬರ್ ತಿಂಗಳು ಮಧ್ಯಾಹ್ನ ಹೊತ್ತಲ್ಲಿ ನಾನು ಮಂಗಳೂರಿಂದ ಪುತ್ತೂರಿಗೆ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೆ. ಮಧ್ಯಾಹ್ನದ ಸಮಯ ಆದ ಕಾರಣ ನಾನು ಹಾಗೇನೆ ನಿದ್ರೆ ಮಾಡ್ತಾ ಇದ್ದೆ. ಕೆಲ ಕಾಲ ನಂತರ ಅದೇನೋ ಶಬ್ದ ಕೇಳಿ ನನಗೆ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದಾಗ ಒಂದು ಮಧ್ಯವಯಸ್ಕನಿಗೆ ಸ್ವಲ್ಪ ಜನ ಯುವಕರು ಸೇರಿ ಹೊಡೀತಿರುವುದನ್ನು ನೋಡಿದೆ. ನಂತರ ಆ ವ್ಯಕ್ತಿಯನ್ನು ಬಸ್ಸಿನಿಂದ ಅವರು ಕೆಳಗಿಳಿಸಿದರು. ಬಸ್ಸು ನಿಲ್ಲಿಸಿ ಬಸ್ಸಿನಿಂದ ಕೆಳಗಿಳಿಸಿದರು. ನಾನು ನನ್ನ ಪಕ್ಕ ಕುಳಿತ ವ್ಯಕ್ತಿ ಬಳಿ ಏನಾಯಿತು ಎಂದು ಕೇಳಿದಾಗ ಅವರು ಆ ಮಧ್ಯವಯಸ್ಕ ಅವರ ಎದುರು ಕುಳಿತ ಯುವತಿಗೆ ಕಿರುಕುಳ ನೀಡಿದ ಕಾರಣ ಆ ಯುವತಿ ಆ ವ್ಯಕ್ತಿಯ ಕಪಾಳಕ್ಕೆ ಹೊಡೆದ್ರು. ನಂತರ ಆ ಬಸ್ಸಲ್ಲಿದ್ದ ಯುವಕರು ಸೇರಿ ಆ ವ್ಯಕ್ತಿಗೆ ಹೊಡೆದು ನಂತರ ಬಸ್ಸಿನಿಂದ ಕೆಳಗಿಳಿಸಿದ ವಿಷಯ ನನಗೆ ಹೇಳಿದರು. ಇಂತಹ ಲೈಂಗಿಕ ಕಿರುಕುಳ ಬಗ್ಗೆ ಕೇಳಿದಾಗಲ್ಲ ಮಧ್ಯವಯಸ್ಕರ ಹೆಸರೇ ಹೆಚ್ಚಾಗಿ ಕೇಳ ಬರ್ತದೆ. ಈ ಥರ ಮಧ್ಯವಯಸ್ಕರು ಯಾಕೆ ಕಿರುಕುಳ ನೀಡ್ತಾರೆ ಎಂದು ಕೇಳಿದರೆ ಅದಕ್ಕೆ ಹಲವಾರು ಕಾರಣ ಇದೆ. ಅದರಲ್ಲಿ ಒಂದನೇದು ಏನಂದರೆ, ಸಾಮಾನ್ಯವಾಗಿ ಐವತ್ತು ವರ್ಷ ದಾಟಿದ ಒಬ್ಬ ವ್ಯಕ್ತಿಯ ಹೆಂಡತಿ ನಾರ್ಮಲಿ ಮೆನೋಪಾಸ್ ಆಗಿರ್ತದೆ. ಮೆನೋಪಾಸ್ ಆದಾಗ ನಾರ್ಮಲಿ ಅವರಿಗೆ ಈ ಸೆಕ್ಸಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ಇನ್ನೊಂದು ಕಾರಣ ಅದೇನೆಂದರೆ, ಮಕ್ಕಳೆಲ್ಲ ದೊಡ್ಡವರಾದ್ರಲ್ಲ, ಇನ್ನು ನಾವು ಈ ಥರ ಇರೋದು ಸರಿಯಲ್ಲ ಅಂತ ಭಾವಿಸ್ತಾರೆ. ಮತ್ತೊಂದು ಕಾರಣ ಏನಂದರೆ, ಇಷ್ಟು ಪ್ರಾಯ ಆಯ್ತಲ್ಲ, ಇನ್ನು ನಮ್ಮ ಜೀವನ ದೇವರಿಗೆ ಅರ್ಪಣೆ ಮಾಡಿ ದೇವರ ಧ್ಯಾನದಲ್ಲಿ ಜೀವನ ಮುಂದುವರಿಸಬೇಕು ಅಂತೆಲ್ಲ ಭಾವಿಸುವವರು ಕೂಡ ಇದ್ದಾರೆ. ಆದರೆ ಇಲ್ಲೊಂದು ಸಮಸ್ಯೆ ಏನಂದರೆ, ಹೆಚ್ಚಾಗಿ ಗಂಡಸರಿಗೆ ಈ ಸೆಕ್ಸಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗಿರಬೇಕು ಅಂತೇಳಿ ಏನೂ ಇಲ್ಲ. ಅಂದರೆ ಒಬ್ಬ ಹೆಲ್ದಿ ಗಂಡಸ ಆಗಿದ್ದರೆ ಅವನಿಗೆ ಸೆಕ್ಸಲ್ಲಿ ಇಂಟ್ರೆಸ್ಟ್ ಇರ್ತದೆ. ಮತ್ತು ಮನುಷ್ಯ ಹೇಗೆ ಅಂದರೆ ಉಳಿದ ಪ್ರಾಣಿಗಳ ಥರ ಸೀಸನಲ್ ಅಲ್ಲ ಅವನ ಇಂಟ್ರೆಸ್ಟ್. ಅವನಿಗೆ ಈ ಹೇಳಿದ ಮುನ್ನೂರ ಅರವತ್ತೈದು ದಿನ, ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಸೆಕ್ಸಲ್ಲಿ ಯಾವುದೇ ವ್ಯತ್ಯಾಸ ಇರಬೇಕು ಅಂತೇಳಿ ಏನೂ ಇಲ್ಲ. ಒಂದು ಒಳ್ಳೆಯ ದಾಂಪತ್ಯ ಜೀವನಕ್ಕೆ ಸೆಕ್ಸ್ ಬಹಳ ಇಂಪಾರ್ಟೆಂಟ್. ಅದನ್ನು ಗಂಡ ರೆಫ್ಯೂಸ್ ಮಾಡಿದ್ರು ಹೆಂಡತಿ ರೆಫ್ಯೂಸ್ ಮಾಡಿದ್ರು ಕೂಡ ಆ ದಾಂಪತ್ಯ ಜೀವನದಲ್ಲಿ ಬಿರುಕು ಬೀಳುವ ಸಾಧ್ಯತೆ ಜಾಸ್ತಿ. ಮತ್ತು ಯಾರಾದರೂ ಒಬ್ಬರು ಅಡ್ಡದಾರಿ ಹಿಡಿಯುವ ಸಾಧ್ಯತೆ ಅಂತೂ ಬಹಳ ಹೆಚ್ಚು. ಅದು ಅಲ್ಲದೆ ಇಬ್ಬರೂ ಕೂಡ ಮಾತುಕತೆ ಮಾಡಿ ಸೆಕ್ಸಲ್ಲಿ ತಮ್ಮ ಇಷ್ಟ ಅನಿಷ್ಟಗಳ ಬಗ್ಗೆ ಚರ್ಚೆ ಮಾಡಿ ಹಾಗಿದ್ರೆ ಮಾತ್ರ ಅವರ ದಾಂಪತ್ಯ ಜೀವನ ಸುಗಮವಾಗಿ ಸಾಗಲಿಕ್ಕೆ ಸಾಧ್ಯ ಇರುವುದು. ಸಾಮಾನ್ಯವಾಗಿ ಗಂಡಸಿಗೆ ಐವತ್ತು ವರ್ಷ ದಾಟಿದಾಗ ಯೂರಿನರಿ ಸಮಸ್ಯೆಗಳು ಬರೋ ಸಾಧ್ಯತೆ ಜಾಸ್ತಿ ಇದೆ. ಅಂದರೆ ಪ್ರೋಸ್ಟ್ರೇಟ್ ಗ್ಲ್ಯಾಂಡ್ ಎನ್ಲಾರ್ಜ್ ಆಗುತ್ತದೆ. ಸೊ ಇದರಿಂದಾಗಿ ಅನೇಕ ಸಮಸ್ಯೆಗಳು ಬರಬಹುದು. ಸೊ ಅದರಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಕೂಡ ಐವತ್ತು ವರ್ಷ ದಾಟಿದ ಗಂಡಸಿಗೆ ಬರೋ ಸಾಧ್ಯತೆ ಜಾಸ್ತಿ. ಸೊ ಜಸ್ಟ್ ಒಂದು ಬ್ಲಡ್ ಟೆಸ್ಟಲ್ಲಿ ಇದನ್ನು ಕಂಡುಹಿಡಿಲಿಕ್ಕೆ ಆಗ್ತದೆ. ಪಿ ಎಸ್ ಎ ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡಿದರೆ ಈ ಪ್ರೋಸ್ಟೇಟ್ ಕ್ಯಾನ್ಸರ್ ಬರೋ ಸಾಧ್ಯತೆಯನ್ನು ಕಂಡುಹಿಡಿದು ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಭಾವಿಸ್ತಾರೆ, ನಾನೇನು ತಪ್ಪು ಮಾಡಲಿಲ್ಲ, ನಾನು ನಿಯತ್ತಲ್ಲಿದ್ದೇನೆ, ನಾನು ದೇವರನ್ನು ನಂಬಿಕೊಂಡಿದ್ದೇನೆ, ಸೊ ನನಗೆ ಯಾವುದೇ ರೋಗ ಬರೋದಿಲ್ಲ ಅಂತೆಲ್ಲ ಭಾವಿಸ್ಕೊಂಡಿರುವ ಬಹಳಷ್ಟು ಜನ ಇರ್ತಾರೆ. ಸೊ ನಾನು ಹೇಳೋದಿಷ್ಟೇ, ಪ್ರಾಯ ಆದ ಹಾಗೆ ರೋಗಗಳು ಬರುವ ಸಾಧ್ಯತೆಗಳು ಜಾಸ್ತಿ. ಸೊ ಎಸ್ಪೆಷಲಿ ಐವತ್ತು ವರ್ಷ ದಾಟಿದ ಗಂಡಸರಿಗೆ ಪ್ರೋಸ್ಟೇಟ್ ಕ್ಯಾನ್ಸರ್ ಬರೋ ಸಾಧ್ಯತೆ ಜಾಸ್ತಿ, ಮೂವತ್ತೈದು ವರ್ಷ ದಾಟಿದ ಹೆಂಗಸರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬರೋ ಸಾಧ್ಯತೆ ಜಾಸ್ತಿ. ಸೊ ಹೆಚ್ಚಿನ ರೋಗಗಳೆಲ್ಲ ಪ್ರಾಯ ಆದ ಹಾಗೆ ಬರುವಂಥದ್ದು. ಅಂಥದ್ರಲ್ಲಿ ಜಸ್ಟ್ ಒಂದು ಬ್ಲಡ್ ಟೆಸ್ಟ್ ಮಾಡಿಕೊಂಡು ಪ್ರೋಸ್ಟೇಟ್ ಕ್ಯಾನ್ಸರ್ ಇದೆ ಅಂತ ಚೆಕ್ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ಸಮಾಜದಲ್ಲಿ ಸೆಕ್ಸ್ ಬಗ್ಗೆ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಹಲವಾರು ಕಾರಣ ಇದೆ. ಮತ್ತು ನಮಗೆ ಸರಿಯಾದ ಸೆಕ್ಸ್ ಎಜುಕೇಷನ್ ಸಣ್ಣ ಕ್ಲಾಸಲ್ಲಿ ಸಿಗಲಿಲ್ಲ. ನನಗೆ ಈಗಲೂ ನೆನಪಿದೆ, ಹೈಸ್ಕೂಲಲ್ಲಿ ಬಯಾಲಜಿ ಸಬ್ಜೆಕ್ಟ್ ಅಂದರೆ ಟೆಂತಲ್ಲಿ ಬಯಾಲಜಿಯಲ್ಲಿ ಒಂದು ಚಾಪ್ಟರ್ ಸೆಕ್ಸ್ ಬಗ್ಗೆ ಇದೆ, ಆದರೆ ಅದನ್ನು ನಮಗೆ ಯಾರು ಪಾಠ ಮಾಡಲಿಲ್ಲ. ಆ ಚಾಪ್ಟರನ್ನು ನೀವೇ ಓದಿಕೊಳ್ಳಿ ಮಕ್ಕಳೇ ಅಂತೇಳಿ ನಮ್ಮ ಮಾಸ್ಟರ್ ನಮಗೆ ಹೇಳಿದರು. ಸೊ ಅದೇ ಥರ ಅನೇಕ ಮಂದಿ ಇದರ ಬಗ್ಗೆ ಮಾತಾಡಲಿಕ್ಕೆ ಹಿಂಜರಿಕೆ ಇದೆ. ಸೊ ಆದರೆ ಸೆಕ್ಸ್ ಬಗ್ಗೆ ತಿಳುವಳಿಕೆ ಇರಬೇಕಾದದ್ದು ಬಹಳ ಅಗತ್ಯ. ಯಾಕಂದರೆ ಹಲವಾರು ಸಮಸ್ಯೆಗಳು ಇದರಿಂದಾಗಿ ಆಗ್ತದೆ ನಮಗೆ ಇದರ ಬಗ್ಗೆ ಸರಿಯಾಗಿ ನಾಲೆಜ್ ಇಲ್ಲದ್ರೆ. ಒಂದು ವ್ಯಕ್ತಿಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಫಿನಾನ್ಷಿಯಲ್ ಎಜುಕೇಷನ್, ಸೆಕ್ಸ್ ಎಜುಕೇಷನ್ ಯಾವುದು ಕೂಡ ನಮ್ಮ ಪಠ್ಯಕ್ರಮದಲ್ಲಿ ಸರಿಯಾಗಿ ಇನ್ಕ್ಲೂಡ್ ಮಾಡಲಿಲ್ಲ. ಇನ್ನು ಇನ್ಕ್ಲೂಡ್ ಆಗಿದ್ರೂ ಕೂಡ ಅದನ್ನು ಸರಿಯಾಗಿ ಬೋಧನೆ ಮಾಡ್ತಾ ಇಲ್ಲ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.
ಅರಿವು ಗೆಲ್ಲಿಸುವುದು ಸುಲಭವಲ್ಲ ಮಾರಾಯ, ಸತ್ಯಕ್ಕಾಗಿ ಸುಳ್ಳು ಸಿಹಿ ಇರುತ್ತಾಯೆ ಮಾರಾಯ. ನ್ಯಾಯ ಸೋಲುತ್ತೆ, ಅನ್ಯಾಯ ಗೆಲ್ಲುತ್ತೆ ಮಾರಾಯ. ನಂಬಿಕೆಯಲ್ಲ ಸುಳ್ಳು ವಿಜ್ಞಾನ ಸತ್ಯ ಮಾರಾಯ.